ಓಂ ನಮೋ ವೆಂಕಟೇಶಾಯ. Shrinivasa Bhakti Channel ವೀಕ್ಷಕರಿಗೆ ಅನಂತ ಕೋಟಿ ನಮಸ್ಕಾರಗಳು. ನಾವು ಊಟ ಮಾಡುವಾಗ, ಊಟ ಮಾಡಿದ ಅನಂತರ ಯಾವುದೇ ಕಾರಣಕ್ಕೂ ಐದು ತಪ್ಪುಗಳನ್ನು ಮಾಡಬಾರದು ಅಂತ ಋಷಿಗಳು, ಹಿರಿಯರು ನಮಗೆ ತಿಳಿಸಿದ್ದಾರೆ. ಈ ತಪ್ಪುಗಳನ್ನು ನಾವು ಮಾಡದಿರ ಇದ್ದರೆ ಅನ್ನಪೂರ್ಣೇಶ್ವರಿ ಅನುಗ್ರಹ ನಮಗೆ ಜೀವನ ಪೂರ್ತಿ ಇರುತ್ತೆ. ಯಾವುದೇ ಕಾರಣಕ್ಕೂ ನಾವು ದರಿದ್ರ ಬಾಧೆಗಳನ್ನು ಅನುಭವಿಸುವಂತಹ ಪರಿಸ್ಥಿತಿ ನಮಗೆ ಬರುವುದಿಲ್ಲ. ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನಮಗೆ ಸಂಪೂರ್ಣವಾಗಿರುತ್ತೆ. ದಯವಿಟ್ಟು ಈ ವಿಷಯಗಳನ್ನು ಖಂಡಿತವಾಗಲೂ ಎಲ್ಲರೂ ತಿಳಿದುಕೊಳ್ಳಬೇಕು. ಊಟ ಮಾಡುವಾಗ ಯಾವುದೇ ಕಾರಣಕ್ಕೂ ಹೀಗೆ ನಾನು ಹೇಳುವಂಥ ಐದು ತಪ್ಪುಗಳನ್ನು ಎಂಥ ಪರಿಸ್ಥಿತಿಯಲ್ಲೂ ಮಾಡಬಾರ್ದು. ಮೊದಲನೇ ತಪ್ಪು ಯಾವುದಪ್ಪ ಅಂದರೆ, ಚಪ್ಪಲಿ ಹಾಕ್ಕೊಂಡು, ಶೂ ಹಾಕ್ಕೊಂಡು ಊಟ ಮಾಡಬಾರ್ದು. ಏನು ಗುರುಗಳೇ, ಚಪ್ಪಲಿ ಹಾಕ್ಕೊಂಡು ಶೂ ಹಾಕ್ಕೊಂಡು ಯಾರು ಊಟ ಮಾಡ್ತಾರೆ ಅಂದರೆ, ಈಗಿನ ಕಾಲದಲ್ಲಿ ಜಾಸ್ತಿ ಜನ ಈ ತಪ್ಪನ್ನು ಮಾಡ್ತಾ ಇದ್ದಾರೆ. ಹೋಟ್ಲಿಗೆ ಹೋದರೆ ಹೋಟ್ಲಲ್ಲಿ ಟಿಫನ್ ಆರ್ಡರ್ ಮಾಡ್ತಾರೆ ಅಥವಾ ಊಟ ಆರ್ಡರ್ ಮಾಡ್ತಾರೆ. ಅವರು ಊಟ ತಂದಿಟ್ಟಾಗ ಶೂ ಹಾಕ್ಕೊಂಡು, ಚಪ್ಪಲಿ ಹಾಕ್ಕೊಂಡು, ಕಾಲ ಮೇಲೆ ಕಾಲು ಹಾಕ್ಕೊಂಡು ಊಟ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಬಾರ್ದು. ಚಪ್ಪಲಿ, ಶೂ ಪಕ್ಕದಲ್ಲಿ ತೆಗೆದಿಟ್ಬಿಡಿ ಊಟ ಮಾಡುವಾಗ. ಊಟ ಮಾಡಿದ ನಂತರ ನೀವು ಕೈ ತೊಳ್ಕೊತೀರಲ್ವಾ, ಹಾಗೆ ಬೇಕಾದರೆ ನೀವು ಚಪ್ಪಲಿ ಶೂ ಹಾಕ್ಕೋಬೋದು. ಅದೇ ರೀತಿಯಾಗಿ ಮದುವೆಯಲ್ಲಿ ಊಟ ಮಾಡುವಾಗ ಸಹ ಅಷ್ಟೇ, ಚಪ್ಪಲಿ ಪಕ್ಕದಲ್ಲಿ ತೆಗೆದಿಟ್ಬಿಟ್ಟು ಊಟ ಮಾಡಿದ ಮೇಲೆ ಬೇಕಾದರೆ ಚಪ್ಪಲಿ ಹಾಕ್ಕೊಳ್ಳಿ. ದೇವಸ್ಥಾನದ ಹತ್ರ ಯಾರಾದರೂ ಪ್ರಸಾದ ಕೊಡ್ತಾ ಇದ್ದರೂ ಸಹ ಕೆಲವರು ಚಪ್ಪಲಿ ಹಾಕ್ಕೊಂಡೇ ಆ ಪ್ರಸಾದ ಇಸ್ಕೊಂಡು ತಿಂತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಬಾರ್ದು. ಈಗಿನ ಕಾಲದಲ್ಲಿ ಕೆಲವರು ಮನೆಯಲ್ಲಿ ಸಹ ಚಪ್ಪಲಿ ಹಾಕ್ಕೊಂಡು ಓಡಾಡ್ತಾರೆ. ಚಳಿಗಾಲ ಅದು ಅವರಿಷ್ಟ, ಚಪ್ಪಲಿ ಹಾಕ್ಕೊಂಡಾದರೂ ಓಡಾಡ್ಬೋದು, ಸಾಕ್ಸ್ ಹಾಕ್ಕೊಂಡಾದರೂ ಓಡಾಡ್ಬೋದು. ಊಟ ತಿನ್ನುವಾಗ ಮಾತ್ರ ಚಪ್ಪಲಿ ಶೂ ಹಾಕ್ಕೊಂಡು ಯಾವುದೇ ಕಾರಣಕ್ಕೂ ನಾವು ಊಟ ಮಾಡಬಾರ್ದು. ಈ ರೀತಿ ಮಾಡಿದ್ರೆ ಅನ್ನಪೂರ್ಣೇಶ್ವರಿ ದೇವಿಯನ್ನು ನಾವು ಅಗೌರವಿಸಿದಂತೆಯೇ ಆಗುತ್ತೆ. ಆದ ಕಾರಣ ದಯವಿಟ್ಟು ಇದನ್ನು ಚೆನ್ನಾಗಿ ನೆನಪಿಟ್ಕೊಳ್ಳಿ. ಎರಡನೇ ತಪ್ಪು ಯಾವುದಪ್ಪ ಅಂದರೆ, ಊಟ ಮಾಡಿದ ಅನಂತರ ಕೆಲವರು ಊಟ ಮಾಡಿರುವಂತಹ ತಟ್ಟೆಯಲ್ಲಿ ಕೈ ತೊಳೆದು ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಬಾರ್ದು. ಊಟ ಮಾಡಿದ ನಂತರ ನೀವು ಶಿಂಕತ್ರ ಆಗ್ಬೋದು, ಮನೆಯಿಂದ ಹೊರಗಡೆ ಆಗ್ಬೋದು, ಕೈ ತೊಳ್ಕೋಬೇಕು ಅಷ್ಟೇ ವಿನಃ ತಿಂದಿರುವಂತಹ ತಟ್ಟೆಯಲ್ಲಿ ಯಾವುದೇ ಕಾರಣಕ್ಕೂ ಕೈ ತೊಳೆಯಬಾರದು. ಮೂರನೇ ತಪ್ಪು, ಕೆಲವರು ಟಿ ವಿ ನೋಡ್ಕೊಂಡು ಊಟ ಮಾಡ್ತಾ ಇರ್ತಾರೆ, ಆ ತಟ್ಟೆಯಲ್ಲೇ ಕೈ ತೊಳೆದು ಬಿಡ್ತಾರೆ. ಕೆಮ್ಮು ಬಂದರೆ ಕೆಮ್ಮಿಟ್ಟು ಆ ತಟ್ಟೆಯಲ್ಲೇ ಉಗುಳು ಬಿಡ್ತಾರೆ. ಯಾವುದೇ ಕಾರಣಕ್ಕೂ ನಾವು ತಿಂದಿರುವಂತಹ ತಟ್ಟೆಯಲ್ಲಿ ಎಂಜಲು ಒಗೆಯಬಾರದು. ಕೆಮ್ಮಿಟ್ಟು ಗಳ್ಳೆ ಬರುತ್ತಲ್ವ, ನೆಗಡಿ ಕಫ, ಅದನ್ನು ಸಹ ಅದರಲ್ಲೇ ಉಗಿದು ಬಿಡ್ತಾರೆ. ಆ ರೀತಿ ಯಾವುದೇ ಕಾರಣಕ್ಕೂ ಮಾಡಬಾರದು. ಅದು ಪವಿತ್ರವಾಗಿರುವಂಥ ಅನ್ನಪೂರ್ಣೇಶ್ವರಿಯನ್ನ ಇಟ್ಟಿರುವಂಥ ತಟ್ಟೆ ಅಲ್ವಾ. ನಾವು ಕೈ ತೊಳ್ಕೊಂಡ್ಮೇಲೂ ಅದರಲ್ಲಿ ಸ್ವಲ್ಪ ಅನ್ನ ಇರುತ್ತೆ, ನಾವು ತಿಂದಿರುವಂಥ ಪದಾರ್ಥಗಳಿರುತ್ತೆ. ಅದರ ಮೇಲೆ ನಾವು ಉಗಿದು ಬಿಟ್ಟರೆ ಅನ್ನಪೂರ್ಣೇಶ್ವರಿ ದೇವಿ ಮುಖದ ಮೇಲೆ ಉಗ್ದಂಗಾಗತ್ತೆ. ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಬಾರ್ದು. ತದನಂತರ ಊಟ ಮಾಡಿದ ತಕ್ಷಣ ಸ್ವಲ್ಪ ಓಡಾಡಬೇಕು. ಕೆಲವರು ಊಟ ಮಾಡಿದ ತಕ್ಷಣ ಅಲ್ಲೇ ದಿಂಬು ಹಾಕ್ಕೊಂಡು ಮಲ್ಕೊಂಡ್ಬಿಡ್ತಾರೆ. ಏನೇ ನನ್ಗೆ ಸುಸ್ತಾಗ್ತಾ ಇದೆ, ಆ ದಿಂಬಿಲಿ ಕೊಡು ಅಂತ ದಿಂಬ ಮೇಲೆ ಮಲ್ಕೊಂಡ್ಬಿಡ್ತಾರೆ. ಯಾವುದೇ ಕಾರಣಕ್ಕೂ ತಿಂದ ತಕ್ಷಣ ಮಲಗಬಾರದು. ಕೊನೆಯದಾಗಿ ಊಟ ಮಾಡಿದ ಮೇಲೆ ಕೆಲವರು ಕೈ ತೊಳಿತಾರಲ್ವ, ಆ ನೀರನ್ನು ಈ ರೀತಿ ಮನೆಯಲ್ಲಿ ಉದುರಿಸ್ತಾರೆ. ಆ ಉಗುರಲ್ಲಿರುವಂಥ ನೀರೆಲ್ಲ ಬಂದು ಮನೆಯೆಲ್ಲ ಬೀಳುತ್ತೆ. ಅದು ದರಿದ್ರ ಹೇತು. ಮನೆಯಲ್ಲಿ ಅಲಕ್ಷ್ಮಿ ಪ್ರವೇಶ ಮಾಡ್ತಾಳೆ, ಲಕ್ಷ್ಮೀ ದೇವಿ ಹೊರಟೋಗ್ತಾಳೆ. ಕೈ ತೊಳೆದ ತಕ್ಷಣ ಒಂದು ನ್ಯಾಪ್ಕಿನ್ ತಗೊಂಡು ಕೈ ಒರೆಸ್ಕೋಬೇಕು ಅಷ್ಟೇ ವಿನಃ ಆ ನೀರನ್ನು ಈ ರೀತಿ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಒದರಬಾರದು. ಮಕ್ಕಳು ಸಹ ಈ ರೀತಿ ಮಾಡ್ತಾ ಇರ್ತಾರೆ. ಮಕ್ಕಳಿಗೆ ನೀವು ಹೇಳ್ಕೊಡಿ, ಕೈ ತೊಳೆದ ತಕ್ಷಣ ನ್ಯಾಪ್ಕಿನ್ಗೆ ಕೈ ಒರೆಸ್ಕೋಬೇಕು ಅಂತ ಹೇಳಿ ಅಷ್ಟೇ ವಿನಃ ಕೈ ತೊಳ್ಕೊಂಡು ಆ ನೀರನ್ನು ಈ ರೀತಿ ಮನೆಯೆಲ್ಲ ಒದರಿದ್ರೆ ಆ ಮನೆಯಲ್ಲಿ ಅಲಕ್ಷ್ಮಿ ದರಿದ್ರ ದೇವತೆ ಪ್ರವೇಶ ಮಾಡ್ತಾಳೆ. ಯಾವುದೇ ಕಾರಣಕ್ಕೂ ನಾವು ಈ ರೀತಿ ತಪ್ಪುಗಳನ್ನು ಮಾಡಬಾರದು. ಊಟ ಮಾಡುವಾಗ ಖಂಡಿತವಾಗಲೂ ನಾವು ಅನ್ನಪೂರ್ಣೇಶ್ವರಿ ದೇವಿಗೆ ಒಂದು ನಮಸ್ಕಾರ ಮಾಡ್ಕೋಬೇಕು. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಿರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ಅಂತ ನಮಸ್ಕಾರ ಮಾಡಿಕೊಂಡು ನಾವು ತದನಂತರ ಊಟ ಮಾಡಬೇಕು. ಎಷ್ಟು ರೆಸ್ಪೆಕ್ಟ್ ಕೊಡೋರು ಪೂರ್ವಕಾಲದಲ್ಲಿ. ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮಪ್ಪ, ನಮ್ಮಮ್ಮ ಇವರೆಲ್ಲ ಸಹ ಊಟ ತಿನ್ನುವಾಗ ಸ್ವಲ್ಪ ಅನ್ನ ತಗೊಂಡು ನಮಸ್ಕಾರ ಮಾಡಿಕೊಂಡು ಸೈಡಲ್ಲಿ ಇಕ್ಕೋರು. ಏನಕ್ಕಪ್ಪ ಇದು ಅಂತ ನಮ್ಮ ಅಪ್ಪಾಜಿನ ಕೇಳಿದ್ರೆ ಅವ್ರು ಹೇಳ್ತಿದ್ರು, ಕಂದ ಹೊರಗಡೆ ನಾಯಿಗಳಿರುತ್ತೆ, ಕಾಗೆಗಳಿರುತ್ತೆ, ನಾವೇನೋ ತಿಂತೀವಿ, ಪಾಪ ಅದಕ್ಕೂ ನಾವು ಆಹಾರ ಕೊಡಬೇಕಲ್ವಾ ಅಂತ ಊಟ ಮಾಡಿದ ತಕ್ಷಣ ಸೈಡಲ್ಲಿಟ್ಟಿರುವಂತಹ ಅನ್ನವನ್ನು ತಗೊಂಡು ಹೋಗಿ ಕಾಗೆಗಳಿಗೆ ನಾಯಿಗಳಿಗೆ ಹಾಕ್ತಿದ್ರು. ಪೂರ್ವಕಾಲದ ಪದ್ಧತಿಗಳು ಹಾಗಿತ್ತು. ಅವ್ರ ಅನ್ನನ ವೇಸ್ಟ್ ಮಾಡ್ತಿರ್ಲಿಲ್ಲ. ಸ್ವಲ್ಪ ಅನ್ನ ವೇಸ್ಟ್ ಆದರೂ ಸಹ ಅವ್ರು ತುಂಬ ನೋವು ತಿನ್ನೋರು. ಯಾಕಪ್ಪಾಜಿ ಈ ರೀತಿ ನೋವು ತಿಂತಾ ಇದೀಯಾ ಮಗನೇ, ನೀನೇನೋ ಬಿಟ್ಬಿಟ್ಟಿದ್ಯಾ ಇಷ್ಟನ್ನ, ಇದನ್ನ ಬೆಳೆ ಮಾಡೋದಕ್ಕೆ ರೈತ ಎಷ್ಟು ಕಷ್ಟ ಬೀಳ್ತಾನೆ ಗೊತ್ತಾ? ಬೇಸಿಗೆ ಕಾಲದಲ್ಲಿ ಬಿಸಿಲಿರುತ್ತೆ, ಮಳೆ ಕಾಲದಲ್ಲಿ ಮಳೆ ಬರುತ್ತೆ, ಚಳಿ ಕಾಲದಲ್ಲಿ ಚಳಿ ಇರುತ್ತೆ. ಅವ್ರು ಎಷ್ಟೋ ಕಷ್ಟ ಬಿದ್ದು ತಿಂಗಳುಗಟ್ಟಲೆ ಅವರು ನಿದ್ದೆ ಕೆಟ್ಟು ವ್ಯವಸಾಯ ಮಾಡಿ ಈ ನೆಲ್ಲನ್ನ ಬೆಳೆದು ಅದನ್ನು ನಮಗೆ ಕೊಟ್ಟಿದ್ದಾರೆ. ಅದನ್ನು ನಾವು ವೃಧಾ ಮಾಡಿದ್ರೆ ನಾವು ರೈತರನ್ನು ಅಗೌರವಿಸದಂತೆ, ಅವ್ರಿಗೆ ಅವಮಾನ ಮಾಡದಂತೆ ಆಗುತ್ತೆ ಕಂದ ಅಂತ ನಮ್ಮಪ್ಪ ಚಿಕ್ಕವಾಗ ಹೇಳ್ತಿದ್ದು. ಅದೀಗಲೂ ಸಹ ನಮ್ಗೆ ನೆನಪಿದೆ. ದಯವಿಟ್ಟು ಅನ್ನಪೂರ್ಣೇಶ್ವರಿಗೆ ಗೌರವ ಕೊಡಿ. ಈಗ ನಾನು ಹೇಳಿರುವಂಥ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಇಲ್ಲಿವರೆಗೂ ಮಾಡ್ತಾ ಇದ್ರೆ ಅದನ್ನು ತಿದ್ದುಪಡಿಸ್ಕೊಳ್ಳಿ. ನಿಮ್ಮ ಮಕ್ಕಳಿಗೂ ಸಹ ಈ ವಿಚಾರಗಳನ್ನು ಹೇಳಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಖಂಡಿತವಾಗಲೂ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಖಂಡಿತವಾಗಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೋಕ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.